ಶಿವಣ್ಣ ಅವರ ಅಮೆರಿಕ ಪ್ರವಾಸ 2 ದಿನ ಪೋಸ್ಟ್ಪೋನ್ ಆಗಿದೆ. ಅನಾರೋಗ್ಯದಿಂದ ಬಳಲುತ್ತಿರುವ ನಟ shivarajkumar ಅವರು ಇಂದು ಅಮೆರಿಕಾಗೆ ಚಿಕಿತ್ಸೆಗೆ ತೆರಳಬೇಕಾಗಿತ್ತು ನಟ ಶಿವಣ್ಣ. ಇನ್ನು ಅಮೆರಿಕದಲ್ಲಿ ಸರ್ಜರಿ ಮತ್ತು ಚಿಕಿತ್ಸೆಯನ್ನ ಪಡೆಯಲಿರುವಂತಹ ಶಿವಣ್ಣ ಭೈರತಿ ರಣಗಲ್ ಚಿತ್ರದ ಪ್ರಮೋಷನ್ಸ್ ಅನ್ನ ಮುಗಿಸಿ ತೆರಳುತ್ತಿರುವಂತಹ ನಟ ಡಿಸೆಂಬರ್ 16ರ ಬದಲಿಗೆ ಮತ್ತೆರಡು ದಿನ ಪೋಸ್ಟ್ಪೋನ್ ಮಾಡಿದ್ದಾರೆ. ಡಿಸೆಂಬರ್ 18ಕ್ಕೆ ಫ್ಲೈಟ್ ಹತ್ತಲಿದ್ದಾರೆ shivarajkumar ಅವರು. ಇಷ್ಟಕ್ಕೂ ಪಯಣವನ್ನ 2 ದಿನ ಪೋಸ್ಟ್ಪೋನ್ ಮಾಡಿದ್ ಯಾಕೆ? ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಇಂದು ಸಂಜೆ ಉಪೇಂದ್ರ ಅವರ UI ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ಇದೆ. ಬೆಂಗಳೂರಿನ ಖಾಸಗಿ ಪಂಚತಾರಾ ಹೋಟೆಲ್ನಲ್ಲಿ ಇವೆಂಟ್ ಇದೆ. ಇದೇ ಈವೆಂಟ್ಗೆ ಮುಖ್ಯ ಅತಿಥಿಯಾಗಿ ಆಗಮಿಸಲಿದ್ದಾರೆ ಶಿವಣ್ಣ. ಉಪೇಂದ್ರ ಹಾಗೂ ನಿರ್ಮಾಪಕ ಕೆಪಿ ಶ್ರೀಕಾಂತ್ಗಾಗಿ ಶಿವಣ್ಣ ಆಗಮಿಸುತ್ತಿದ್ದಾರೆ. ಅಲ್ಲದೆ ಕನಕಪುರ ಫಾರ್ಮ್ ಹೌಸ್ನಲ್ಲಿ ವಿಶೇಷ ಹೋಮ ಕೂಡ ನಡೆಯಲಿದೆ. ಹೋಮವನ್ನ ಮಾಡಿಸಲು ಮುಂದಾಗಿದ್ದಾರೆ shivarajkumar ದಂಪತಿ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರಿದ್ದಾಗ ಮಾಡಿಸ್ತಿದ್ದಂತಹ ವಿಶೇಷವಾಗಿರುವಂತಹ ಹೋಮ ಇದು. ಈಗ ತಂದೆ ಮಾಡಿಸ್ತಿದ್ದಂತಹ ಹೋಮವನ್ನ ಮಾಡಿಸಲು ಶಿವಣ್ಣ ಪ್ಲಾನ್ ಅನ್ನ ಮಾಡಿದ್ದಾರೆ. UI event ಮತ್ತು ಹೋಮವನ್ನ ಮುಗಿಸಿ ಡಿಸೆಂಬರ್ 18ಕ್ಕೆ ಅಮೆರಿಕ ಪಯಣವನ್ನ ಕೈಗೊಳ್ಳಲಿದ್ದಾರೆ ಶಿವಣ್ಣ. ಕೆಲವು ದಿನಗಳಿಂದ ಆರೋಗ್ಯ ಸಮಸ್ಯೆಯಿಂದ ನಟ shivarajkumar ಅವರು ಬಳಲ್ತಾ ಇದ್ರು. ಇನ್ನು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕಾಗೆ ಚಿಕಿತ್ಸೆಯನ್ನ ಪಡೆಯಲು ಶಿವಣ್ಣ ಅವರು ಹೊರಟಿದ್ರು. ಆದರೆ ಅಮೆರಿಕ ಪಯಣವನ್ನ shivarajkumar ಅವರು ಪೋಸ್ಟ್ಪೋನ್ ಅನ್ನ ಮಾಡಿದ್ದಾರೆ. ಶಿವಣ್ಣ ಅಮೆರಿಕ ಪ್ರವಾಸವನ್ನ 2 ದಿನ ಪೋಸ್ಟ್ಪೋನ್ ಮಾಡಿದ್ದಾರೆ. ಅಮೆರಿಕಾದಲ್ಲೇ ಸರ್ಜರಿಯನ್ನ ಮಾಡಿಸಿ ಚಿಕಿತ್ಸೆಯನ್ನ ಪಡೀಲಿಕ್ಕೆ ಶಿವಣ್ಣ ಮೊದಲೇ ಪ್ಲಾನ್ ಮಾಡಿದ್ರು. ಆದರೆ ಡಿಸೆಂಬರ್ 16ರ ಬದಲಿಗೆ ಮತ್ತೆರಡು ದಿನ ಅಮೆರಿಕ ಪ್ರವಾಸವನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಡಿಸೆಂಬರ್ 18ಕ್ಕೆ ಫ್ಲೈಟ್ ಹತ್ತಲಿದ್ದಾರೆ ಈಗ ಶಿವಣ್ಣ. ಹಾಗಾದ್ರೆ ಇದಕ್ಕೆ ಏನು ಕಾರಣ ಗೊತ್ತಾ? 2 ದಿನ ಪೋಸ್ಟ್ ಮಾಡಿರೋದಕ್ಕೆ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಇಂದು ಸಂಜೆ ಉಪೇಂದ್ರ ಅವರ UI ಚಿತ್ರದ ಪ್ರೀ ರಿಲೀಸ್ ಇವೆಂಟ್ ಇದೆ. ಬೆಂಗಳೂರಿನ ಖಾಸಗಿ ಪಂಚತಾರ ಎನ್ನುವಂತ ಹೋಟೆಲ್ನಲ್ಲಿ ಈವೆಂಟ್ ಇದೆ. ಈ ಈವೆಂಟ್ಗೆ ಮುಖ್ಯ ಅತಿಥಿಯಾಗಿ ಶಿವಣ್ಣ ಅವರು ಆಗಮಿಸುತ್ತಿದ್ದಾರೆ. ಇದೇ ಕಾರಣಕ್ಕೆ ಪೋಸ್ಟ್ಪೋನ್ ಅನ್ನ ಮಾಡಿರುವಂತದ್ದು. ಅಮೆರಿಕಕ್ಕೆ ಹೋಗಿ ಅಲ್ಲಿ ಚಿಕಿತ್ಸೆಯನ್ನ ಪಡೆಯೋದಿತ್ತು. ಆದ್ರೆ 2 ದಿನ ಅಮೆರಿಕ ಪಯಣವನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಕನಕಪುರದ ಫಾರ್ಮ್ ಹೌಸ್ನಲ್ಲಿ ವಿಶೇಷ ಹೋಮವನ್ನ ಕೂಡ ಆಯೋಜನೆ ಮಾಡಿದ್ದಾರೆ. ಹೋಮವನ್ನ ಮಾಡಿಸಲು shivarajkumar ದಂಪತಿ ಪ್ಲಾನ್ ಮಾಡಿದ್ದಾರೆ. ಇನ್ನು ಈ ವಿಶೇಷ ಹೋಮ ಏನಿದೆಯಲ್ಲ, ಈ ಹಿಂದೆ ರಾಜ್ಕುಮಾರ್ ಅವರು ಮಾಡ್ತಾ ಇದ್ದಂತ ಹೋಮ ಇದು. ಈಗ ತಂದೆ ಮಾಡಿಸ್ತಿದ್ದಂತ ಹೋಮವನ್ನ ಮಾಡಿಸಲು ಶಿವಣ್ಣ ಪ್ಲಾನ್ ಮಾಡಿದ್ದಾರೆ. ಇನ್ನು UI event ಹಾಗೂ ಹೋಮವನ್ನ ಮುಗಿಸಿ ಡಿಸೆಂಬರ್ 18ಕ್ಕೆ ಅಮೆರಿಕ ಪಯಣವನ್ನ ಕೈಗೊಳ್ಳಲಿದ್ದಾರೆ dr shivarajkumar ಅವರು.